ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to APG vlogs. So ಇವತ್ತು ನಮ್ಮ ಮನ್ಯಾಗ panchami ಹಬ್ಬದ ವಿಶೇಷವಾಗಿ ಎಲ್ಲ ತಯಾರಿ ನಡೆಯಾಕತೈತಿ. ಸೊ ನಾವು ಪಂಚಮಿಗಿಂತ ಮುಂಚೆ ಏನೇನೆಲ್ಲ ಮಾಡ್ತೇವಿ, ಆ ಹಬ್ಬಕ್ಕೆ ಏನೇನೆಲ್ಲ ತಯಾರಿ ಮಾಡ್ಕೋತೇವೆ ಅಂತ ಈ ವಿಡಿಯೋದೊಳಗೆ ಫುಲ್ ಕವರ್ ಮಾಡೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. panchami ಅಂದ್ಕೂಡಲೇ ನಮಗೆ ನೆನಪಾಗೋದು ಉಂಡೆ ಮತ್ತು bol bagari, ಆಮೇಲೆ jokali. ಸೊ ಇದ್ರೊಳಗೆ ಫಸ್ಟ್ ನಮ್ಮ ತಾತ ನಮಗಂತಂದ bol bagari ಮಾಡಿಕೊಡಾಕತ್ತಿದ್ನ. ಈ ಒಂದು ಬೋಲ್ ಬಗ್ರಿನ ನಮಗೆ ಒಂದು ಈ ಕೊಬ್ರಿದು ಒಣ ಗಿಟ್ಕ ಇರ್ತೈತಲ್ಲ, ಅದಕ್ಕೆ ಎರಡು ತೂತು ಹೊಡೆದು ಅದ್ರೊಳಗೆ ದಾರ ಹಾಸಿ ನಮಗೆ ಹಿಂಗೆ ತಿರುಗಿಸುವಂಗೆ ಮಾಡಿ ಹಿಂಗೆ ಸುತ್ತಳಿ ಸುಳಿ ಬಂದ ಸುತ್ತಳಿ ಬಂದ ಹಿಂಗೆ ಜಗ್ಗುದು, ಅವಾಗ ಅದು ಗಿರ್ ಗಿರ್ ಅಂತ ತಿರುಗ್ತೈತಿ. ಸೊ ಅದು bol bagari. ಸೊ ಅದನ್ನು ನಮ್ಮ ತಾತ ನಮ್ಮ ಸಿಂಚುಗಂತಂದು ರೆಡಿ ಮಾಡಿಕೊಟ್ಟ. ಬಟ್ ಆಕಿಗೇನು ಆಡ್ಸಕ್ಕೆ ಬರುತ್ತೆ ಅನ್ನೋದು ನನಗೆ ಡೌಟ್. ನೋಡುಂಬರ್ರಿ ಆಕಿ ಹೆಂಗೆ ಆಡಿಸ್ತಾಳೆ ಅಂತಂದು. ಆ್ಯಕ್ಚುಲಿ ನಮ್ಮ ತಾತ ಮಸ್ತಾಗಿ ಆಡ್ಸಕ್ಕೆ ಟ್ರೈ ಮಾಡಿ ಆಕಿ ಹೇಳ್ಕೊಡ್ಬೇಕಂತನೇ ಆಡ್ಸಿದ್ನ. ಈಕಿಗೆ ಕೊಟ್ಟ ಆಡಿಸ್ಬೇಕಂತಂದು, ಈಕಿಗೇನು ಆಡ್ಸಕ್ಕೆ ಬರಲ್ಲ, ಸುಮ್ಮನೆ ತಿರ್ಗಿಸಾಕತ್ತಾಳ. ಸೊ ತಿರ್ಗಿಸಿದ್ಲು, ಬರಲೇ ಇಲ್ಲ. ಲಾಸ್ಟಿಗೆ ನಮ್ಮ ಪೃಥ್ವಿ ಕೊಟ್ಲ ಅದನ್ನು. ನಮ್ಮ ಪೃಥ್ವಿ ಅದ್ರ ಜೊತೆ ದಾರ ಹಿಡ್ಕೊಂಡು ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ನ. ಸೊ ಈಕಿಗಿದು ಸೆಟ್ ಆಗಲಿಲ್ಲಲ್ಲ, ನನಗಿದು ಬೇಡ, ನನಗೆ jokali ಕಟ್ಕೊಡು ಅಂತಂದು ಇದನ್ನು ಮಾಡಾಕತ್ಲ. ಸೊ ಈಕಿಗೆ ಅಂತಂದು jokali ಕಟ್ಟಕ್ಕೆ ಮತ್ತೆ ಹೊಳ್ಳಿ ಮ್ಯಾಲೆ ಹೋದ್ನ. ಮ್ಯಾಲೆ ಹೋಗಿ ಮತ್ತು ಜೋಕಾಲಿಗೆಲ್ಲ ರೆಡಿ ಮಾಡಾಕತ್ತಿದ್ನ. ಅಷ್ಟ್ರೊಳಗೆ ನಮ್ಮ ಅಂಟಿ ಬಂದು ಆ bol bagari ಹಿಂಗೆ ಆಡ್ಬೇಕು ಬಾಯಲ್ಲಿ ತೋರಿಸ್ತೀನಿ ಅಂತಂದು ಹೇಳ್ಕೊಡಾಕತ್ತಿದ್ಲ. ಆದ್ರೆ ಈಕಿ ನನಗೇನು ಬ್ಯಾಡದು, ನನಗೆ ಜೋಕಾಲಿನ ಬೇಕಂತಂದು ಜಿಗಿದಾಡಕತ್ತಿದ್ಲ. ನಮ್ಮ ತಾತನೂ ಜೋಕಾಲಿನೂ ಕಟ್ಟಾಕತ್ತಿದ್ನ ಮ್ಯಾಲೆ. ಸೊ ನಮ್ಮ ಮನ್ಯಾಗ ಪೂರ್ತಿ ಹಬ್ಬದ ವಾತಾವರಣ ಹಿಂಗೆ ಸಡಗರದಿಂದ ತುಂಬಿರ್ತೈತಿ. ನಿಮ್ಮ ಮನ್ಯಾಗೂ ಹಿಂಗೆ ಹಬ್ಬನ ನೀವು ಸೆಲೆಬ್ರೇಟ್ ಮಾಡ್ತೀರಿ ಅಂದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ.
ನಮ್ಮ ಪೃಥ್ವಿಗೆ ಬೋಲ್ ಬುಗ್ರಿ ಮಾಡಿದ್ದೇವೆ, ನನಗೆ jokali ಕಟ್ಟಿದ್ದೇವೆ.
ನೋಡಿದ್ರಲ್ಲ ನೀವು, ಈಕಿ ಭಾಳ ಖುಷಿಯಾಗ್ಬಿಟ್ಟಾಳ jokali ಕಟ್ಟಿದ್ದಕ್ಕೆ. ಸೊ ಸ್ವಲ್ಪ ಹೊತ್ತಷ್ಟೇ ಈಕಿದ. ಆಮೇಲೆ ನಮ್ಮ ಅವನಿ ನಮ್ಮ ನಂದು ಬಂದಿದ್ರ, ಇವರು ಜಗಳ ಮಾಡಿ ಬಿಡ್ಸೇ ಬಿಟ್ರ ಆಕಿನ jokali ಆಡೋದು. ನಮ್ಮ ನಂದಂತರೂ ಬಿಡಲೇ ಇಲ್ಲ ಆಕಿಗೆ, ಜಗಳ ತಕ್ಕೊಂಡು ನಂದಿದ್ದು jokali ಅಂತಂದು ಅವನು ಬಂದು ಕುಂತ, ಊಟ ಸಮೇತ ಅದ್ರ ಮೇಲೆ ಕುಂತು ಮಾಡಾತನಿವ. ನಮ್ಮ ಮನ್ಯಾಗ ಯಾವಾಗಲೂ ಹಬ್ಬ ಆಗಲಿ ಏನೇ ಯಾವುದೇ ಫಂಕ್ಷನ್ ಆಗಲಿ ಯಾವತ್ತೂ ಖಾಲಿ ಖಾಲಿ ಇರೋದೇ ಇಲ್ಲ ನಮ್ಮ ಮನೆ. ಇದೆಲ್ಲ ಆತು. ಸೊ ನಮಗೆ ನೆಕ್ಸ್ಟ್ ಉಂಡಿಗೆ ಮತ್ತು ಅಳ್ಳು ಅಂತಂದು ಅಳ್ಳು ಓಡಿಸ್ತೇವೆ ನಾವು, ಅಂದ್ರೆ ನಾಗಪ್ಪಗೆ ಅಳ್ಳು ಹಾಕಕ್ಕೆ. ಸೊ ಆ ಅಳ್ಳನ್ನು ಅಳ್ಳಿನ ಜೋಳ ಅಂತ ಬರ್ತಾವೆ, ಅವನ್ನ ಮಾರಕ್ಕೆ ಬರ್ತಾರೆ ನಮ್ಮ ಮನೆ ಕಡೆ. ಸೊ ಒಂದು ಸೇರಿಗೆ ಇಷ್ಟು, ಒಂದು ಕೊಳಿಗೆ ಇಷ್ಟು ಅಂತಂದು ನಮ್ಮ ತಾತ ಅವನ್ನ ಬಗೆಹರಿಸಿ ಆ ಹುಡುಗಿಗೆ ಹುಡುಗಾಟ ಹಚ್ಕೊಂಡು ಒಂದು ಕೊಳಿ ಎಳ್ಳಿನ ಜೋಳ ತೊಗೊಂಡ್ವಿ. ಸೊ ಅದೆಲ್ಲ ಅದಾದಮೇಲೆ ನಮ್ಮ ajji ಸಜ್ಜಿ ರೊಟ್ಟಿಗೆ ಅಂತಂದು ಸಜ್ಜಿ ಹಸಿ ಮಾಡಾಕತ್ತಿದ್ಲ. ಸೊ ಕೇಳುಂಬರ್ರಿ ಅದಕ್ಕೆ ಹಸಿ ಮಾಡಾಕತ್ತಾಳ ಅಂತಂದು. ಏನು ಮಾಡಾಕತ್ತಿ ajji?
ಹಾಂ, ಸಜ್ಜಿ ಹಸಿ ಮಾಡ್ಕೊತೀನಿ.
ಸಜ್ಜಿ ಅದಕ್ಕೆ?
ಉಂಡೆ ಕಟ್ಟಕ್ಕ, ರೊಟ್ಟಿ ಮಾಡಕ್ಕ.
ಪಂಚಮ್ಯಾಗ ಮಾಡ್ತಾರಿಲ್ಲ?
ಹ್ಞೂ.
ಸೊ ಸಜ್ಜಿನೆಲ್ಲ ಹಸಿ ಮಾಡಿ ಗಿರ್ನಿಗೆಲ್ಲ ಹಾಕ್ಸ್ಕೊಂಬಂದು ಸಜ್ಜಿ ರೊಟ್ಟಿನೂ ಮಾಡಿದ್ವಿ. ಎಳ್ಳು ಹಚ್ಚಿ ಸಜ್ಜಿ ರೊಟ್ಟಿ ಮಾಡ್ತೇವೆ ನಾವು. ಈ ಸತಿ panchami ಗೆ ಗುಲಾಬ್ ಜಾಮೂನು ಮಾಡಿದ್ವಿ ಉಂಡಿಗಳ ಜೊತೆಗೆ. ಸೊ ಇದೆಲ್ಲ ಅದಾದಮೇಲೆ ನಮ್ಮ ajji ಆಗಲೇ ಸಜ್ಜಿ ಹಸಿ ಮಾಡಿದ್ಲಲ್ಲ, ಅವನ್ನ ಹುರಿಯಾಕತ್ತಾಳ. ಯಾಕಂದ್ರೆ ಈ ಸಜ್ಜಿ ಹುರಿದು ಗಿರ್ನಿಗೆ ಹಾಕ್ಸ್ಕೊಂಬಂದು ಇದ್ರಲ್ಲೇನ ಉಂಡೆ ಕಟ್ಟಿ ನಾಗಪ್ಪಗ ಪೂಜೆ ಮಾಡ್ತೇವೆ ನಾವು. ನಮ್ಮ ajjiಗೆ ಹುರಿಯಾಕ ಬಂದಂಗೆ ನಮಗೆ ಈ ಸಜ್ಜಿನ ಹುರಿಯಾಕ ಬರಂಗಿಲ್ಲ, ಅಳ್ ಬರುವಂಗೆ ಹುರಿಬೇಕು ಇವನ್ನ. ಆಕಿ ಅರ್ಬಿ ತೊಗೊಂಡ ಹಿಂಗೆ ಒಂದು ಹದದ ಮೇಲೆ ಹುರಿತಾಳ ಅದನ್ನು. ಹಂಗೆ ಹುರಿದ್ರೆ ಅದು ಉಂಡೆ ಸ್ವಲ್ಪ ಚಲೋ ಬರ್ತಾವಂತ. ನಾಗಪ್ಪಗ ಉಂಡೆ ರೆಡಿ ಅದು. ಇನ್ನು ನಮಗೆ ಉಂಡೆ ಮಾಡ್ಕೋಬೇಕಿತ್ತ. ಶೇಂಗಾ ಉಂಡೆ, ಸಜ್ಜಿ ಉಂಡೆ ಆಲ್ರೆಡಿ ಮಾಡಿಟ್ಟಿದ್ವಿ. ರವಾ ಉಂಡಿನ ನಮ್ಮ ajji ಹಾಡ ಹಾಡ್ಕೋತ ಮಾಡಾಕತ್ತಾಳ ನೋಡ್ರಿ.
panchami ಬಂತ ಪಡಾಳಿ.
ಉಂಡಿ ಕಟ್ಟ ಉಡಾಳಿ, panchami ಬಂತ ಪಡಾಳಿ, ಉಂಡಿ ಮಾಡ್ಯಾಳ ಗುಣಕಲ್ದಂತವ್ ಬಲು ಮಂಡವ್ವ ಬೀಗತಿ ಅಂತಂದೈತಲ್ಲ ಒಂದ.
ಬಂತ ಪಡಾಳಿ.
ಹಿಂಗೆ ಫುಲ್ಲ ಹಾಡ ಗಿಡ ಹಾಡ್ಕೋತ ನಕ್ಕೋತನ ರವೆ ಉಂಡೆನೂ ರೆಡಿ ಮಾಡಾಕತ್ತಿದ್ವಿ. ಸೊ ಇವೆಲ್ಲ ರವೆ ಉಂಡೆಗಳೆಲ್ಲ ರೆಡಿ ಆದಮೇಲೆ ಅಂಟು ಹಾಕ್ತೇವೆ ನಾವು. ಅಂಟು ಪುಟಾಣಿ ಹಿಟ್ಟನ್ನ ಮಿಕ್ಸರಿಗೆ ಹಾಕಿ ಪೌಡ್ರ್ ಮಾಡಿ ಸಕ್ಕರೆ ಆಣ ತೊಗೊಂಡು ಹಿಂಗೆ ಗರ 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 ಮಿಕ್ಸ್ ಮಾಡ್ಬೇಕು. ಅದನ್ನು ಗಟ್ಟಿ ಆಗ್ಬಿಡ್ತೈತೆ ಅದು ಒಂದು ನಿಮಿಷದಾಗನ. ಸೊ ಪಟ ಪಟ ಪ್ಲೇಟಿಗೆ ಹಾಕೋ ಮುಂದೆ ಹಿಂಗೆ ಡಬ್ ಡಬ್ ಬಡಿಬೇಕು ಅದು, ಅಂದ್ರೆ ಅದು ಪೂರ್ತಿ ನೈಸಾಗಿ ಕುಂದಿರ್ತೈತಿ. ಇಲ್ಲ ಅಂದ್ರೆ ಪೂರ್ತಿ ಗಂಟು ಗಂಟು ಆಗ್ಬಿಡ್ತೈತೆ ಅಂತದು. ಸೊ ಅದಕ್ಕೆ ನಾ ಬಡಿಯಾತಿದ್ದೆ, ನಮ್ಮ ಅಂಟಿ ಹಾಕಾಕತ್ತಿದ್ಲ. ಸೊ ಅಂಟ ಹಿಂಗೆಲ್ಲ ಆರಿದಾದ್ಮೇಲೆ ಅದನ್ನು ಕೊರಿಬೇಕು. ಕೊರ್ದು ಅಂಟನ್ನ ರೆಡಿ ಮಾಡ್ಬೇಕು. ಈಕಿನೂ ಕಾರ್ಬಾರ್ ಮಾಡಕ್ಕೆ ಬಂದ ಬಿಟ್ಲ. ಈಕಿಗೆಲ್ಲ ಇಂಥ ಕಾರ್ಬಾರ್ ಅಂದ್ರೆ ಭಾಳ ಇಷ್ಟ. ಅಂಟ ಆರಿದ ಮೇಲೆ ನಾವು ಹಿಂಗೆ ಯಾವ ಶೇಪ್ ಬೇಕು ಆ ಶೇಪ್ ಒಳಗೆ ನಾವು ಕೊರ್ಕೋಬೇಕು. ಚೌಕಾಗ ಕೊರ್ಯಾಕತ್ತೇವೆ ನಾವು. ಸೊ ಇವು ಗಟ್ಟಿ ಆಗ್ಬಿಡ್ತೈತಿ. ಸೊ ಸ್ವಲ್ಪ ಸ್ವಲ್ಪ ಬಿಸಿ ಇರುವಾಗ ನಾವು ಶೇಪ್ನ ಕೊರ್ಕೊಂಬಿಡ್ಬೇಕು. ಅಂದಾಗ ಇವು ಚೌಕ್ ಚೌಕಾಗ ಹಿಂಗೆ ಪ್ಯಾಳಿ ಪ್ಯಾಳಿ ಬೀಸ್ತಾವೆ, ಅಂದ್ರೆ ಹಿಡ್ಕೊಂಡು ತಿನ್ನಾಕ ಅದು ಚಲೋ ಆಗ್ತೈತಿ. ಸೊ ಗಟ್ಟಿ ಆದಮೇಲೆ ಇವು ಒಂಥರ ಫುಲ್ ಪೇಡೆಗತರ ಮೆತ್ತಗಾಗಿರ್ತಾವೆ, ತಿನ್ನಾಕ ಸಾಫ್ಟ್ ಇರ್ತೈತಿ. ಈಗ ಅಜ್ಜ ಅಜ್ಜಿಗಳಿಗೆಲ್ಲ ಇವು ಉಂಡೆ ಎಲ್ಲ ಸ್ವಲ್ಪ ಗಟ್ಟಿಯಾಗಿರ್ತಾವೆ. ಈ ಅಂಟು ಸ್ವಲ್ಪ ಹೆಲ್ಪ್ ಆಗುತ್ತೆ ಅವ್ರಿಗೆ ಸ್ವೀಟ್ ತಿನ್ನಾಕ. ಸೊ ನಮ್ಮದು ಅಂಟು ಪರ್ಫೆಕ್ಟಾಗಿ ಬಂದಿತ್ತು. ಇದನ್ನ ಹಾಕೋದು ಒಂದು ಸ್ವಲ್ಪ ಕಷ್ಟನ, ಅದಕ್ಕೆ ಅನ್ನ ತೊಗೊಂಡು ಹಾಕ್ಬೇಕು ಅದನ್ನು. ಸೊ ಇದೆಲ್ಲ ಅದಾದಮೇಲೆ ನಾವು ಕರ್ಚಿಕಾಯಿ ಮಾಡೋಕೆ ಪುಡಿ ರೆಡಿ ಮಾಡೇವಿ. ಕೊಬ್ಬರಿ, ಎಳ್ಳು, ಆಮೇಲೆ ಶೇಂಗಾ, ಪುಟಾಣಿ, ಬೆಲ್ಲ ಎಲ್ಲನೂ ಸೇರಿಸಿ ಪುಡಿ ಮಾಡಿದ್ವಿ. ಒಣ ಕೊಬ್ಬರಿನ ತುರಿದು ಹಾಕಿದ್ವಿ ಈ ಸತಿ, ಒಂದು ಸ್ವಲ್ಪ ಫ್ಲೇವರ್ ಟೇಸ್ಟ್ ಬರಲಿ ಅಂತಂದು. ಸೊ ಇದೆಲ್ಲ ಅದಾದಮೇಲೆ ಕರ್ಚಿಕಾಯಿ ಮಾಡೋಕೆ ಈಕಿ ನೋಡ್ರಿ ಕಾರ್ಬಾರ್ ಮಾಡಕ್ಕೆ ಮತ್ತೆ ಬಂದ ಬಿಟ್ಲ. ಕರ್ಚಿಕಾಯಿನೂ ಮಾಡ್ತೀನಂತ ಓಡಾಡತ್ತಿದ್ಲ. ನಮ್ಮ ಅಂಟಿ ಎಲೆ ಲಟ್ಸಾತಿದ್ಲ. ಎಲೆ ಲಟ್ಟಿಸಿ ನಮ್ಮ ಒಂದಿಷ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ಎಲ್ಲರೂ ಕೂಡಿ ತುಂಬುಣ ಅಂತಂದು. ಸೊ ಪುಡಿನೂ ರೆಡಿ ಆಗಿತ್ತ. ಕರ್ಚಿಕಾಯಿ ಮಾಡಾಕ ನನ್ನ ಮಗನ ಮಲಗಿಸಿದ್ವಿ. ಲೇಟ್ ನೈಟ್ ಒಳಗೆ ಮಾಡಾಕತ್ತಿದ್ವಿ, 11 ಗಂಟೆ ಮೇಲೆ. ಎಲ್ಲನೂ ಮಾಡಿ ಊಟ ಗೀಟ ಮಾಡಿ ಮಾಡೋಣ ಅಂತಂದು ಡಿಸೈಡ್ ಮಾಡಿದ್ವಿ. ಎಲ್ಲರೂ ಕರ್ಚಿಕಾಯಿ ನಮ್ಮ ಸೈಡ ರಾತ್ರಿ ಮಾಡ್ತಾರೆ, ಇಲ್ಲಾಂದ್ರೆ ಹಗಲೊತ್ನ್ಯಾಗ ಓಣ್ಯಾನವ್ರು ಎಲ್ಲರೂ ಸೇರಿ, ಭಾಳಷ್ಟು ಇದ್ವು ಅಂದ್ರೆ ಓಣ್ಯಾನವ್ರು ಎಲ್ಲರೂ ಸೇರಿ ಮಾಡ್ತೇವೆ.
ಸೊ ನಾವು ನಮ್ಮ ಏನು ಸ್ವಲ್ಪ ಇದ್ವಲ್ಲ, ಅದಕ್ಕೆ ನಾನು, ನಮ್ಮ ಅಜ್ಜಿ, ನಮ್ಮ ಅಂಟಿ, ಈಕೆ ಒಬ್ಬಾಕಿ ಕಾರ್ಬಾರಿ ಇದ್ಲಲ್ಲ, ಆಕಿ ನಾನು ಸೇರಿಸಿ ಅಷ್ಟ್ರು ಮಾಡಾಕತ್ತಿದ್ವಿ ಕರ್ಚಿಕಾಯಿನ. ಫಸ್ಟ್ ನಾವು ಕರ್ಚಿಕಾಯಿ ಮಾಡ್ಬೇಕಂದ್ರೆ ಕರ್ಚಿಕಾಯಿಗೆ ಎಲಿನ ಹಿಂಗೆ ಒತ್ತಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ನೀರು ಹಚ್ಬೇಕು. ಆ ನೀರು ಹಚ್ಚಾಕ ಕಟ್ಗಿಗೆ ಒಂದು ಸ್ವಲ್ಪ ಅಳ್ಳಿನ ಹಿಂಗೆ ಸುತ್ತಬೇಕು. ಅದನ್ನು ಅಳ್ಳಿ ಹಿಂಗೆ ಸುತ್ತಿ ರೌಂಡಾಗ ಮಾಡಿ ಇಯರ್ ಬಡ್ಸ್ ಇರ್ತಾವಲ್ಲ, ಆ ಟೈಪ್ ಮಾಡ್ಕೋಬೇಕು ಅವನ್ನ. ಅವ್ನ ಮಾಡಿಕೊಂಡು ನೀರಾಗ ಎದ್ದಿ ಸ್ವಲ್ಪ ಎಲೆ ಸುತ್ತಕ ಹಿಂಗೆ ಒರೆಸಿ ನಾವು ಪುಡಿ ತುಂಬಿದ್ವಿ ಅಂದ್ರೆ ಅದು ಬಿಚ್ಚಂಗಿಲ್ಲ ಅಂತಂದು ಇದೊಂದು ಪ್ಲ್ಯಾನ್ ಮಾಡ್ಯಾರ ನಮ್ಮ ಹಿರಿಯರು. ಸೊ ಇದನ್ನೆಲ್ಲ ಕಡ್ಡಿ ರೆಡಿ ಮಾಡಿದೆ ನಾನು. ಕಡ್ಡಿ ರೆಡಿ ಮಾಡಿಟ್ಟು ಎಲೆನೂ ರಗಡ್ ಕೂಡಿತ್ತು. ಅವನ್ನೆಲ್ಲಾನು ಹಿಂಗೆ ಒಂದೊಂದು ಕೈಯಾಗ ತೊಗೊಂಡು ಆಮೇಲೆ ಸ್ವಲ್ಪ ಪುಡಿ ಹಾಕ್ಬೇಕು. ಪುಡಿ ಹಾಕಿ ಆಮೇಲೆ ನಾವು ಕಡ್ಡಿ ತೊಗೊಂಡು ಅದಕ್ಕೆ ಹಿಂಗೆ ಹಾಕ್ಬೇಕು. ನಮ್ಮ ಅಂಟಿ ಜಲ್ದಿ ತುಂಬ್ತಾಳೆ, ಯಾಕಂದ್ರೆ ನನಗೆ ಅಷ್ಟೊಂದು ಬರಂಗಿಲ್ಲ. ಬರಂಗಿಲ್ಲ ಅಂತಂದರೂ ನಾ ಮಾಡ್ತೀನಿ ಎಲ್ಲನೂ ಅಂತ ನಾ ಅನ್ಕೊತೀನಿ. ಸೊ ಇವನ್ನೆಲ್ಲ ಹಾಕಿ ಹಿಂಗೆ ತುಂಬಾಕತ್ತಿದ್ವಿ. ಕರ್ಚಿಕಾಯಿ ಮಾಡೋದೇ ಲಾಸ್ಟ್ ಉಳ್ದಿತ್ತು. ಕರ್ಚಿಕಾಯಿ ಒಂದಾದ್ರೆ ನಮ್ದು ಹಬ್ಬದ ಎಲ್ಲ ಸ್ವೀಟ್ಸು ಮುಗ್ದ ಬಿಟ್ಟು ಇನ್ನೇನು ಉಂಡೆ ಕಟ್ಟೋದು ಅಷ್ಟೇ ಬಾಕಿ ಎಲ್ಲರಿಗೂ, ನಮ್ಮ ಅಂಟಿಯರಿಗೆ. ನೋಡಿದ್ರಲ್ಲ, ಇದಿಷ್ಟು ನಮ್ದು ಒಂದು panchami ಹಬ್ಬದ ಒಂದು ತಯಾರಿ ಆಗಿತ್ತ. ಈ ಒಂದು ವಿಡಿಯೋ ನಿಮಗೆ ಭಾಳ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಂಥ ಸ್ಪೆಷಲ್ ಸ್ಪೆಷಲ್ ವ್ಲಾಗ್ ಯಾವಾಗಲೂ ಬರ್ತಾನೆ ಇರ್ತಾವೆ ನಮ್ಮ ಚಾನೆಲ್ದಾಗ. ಹಿಂಗೆ ನಮ್ಮ ಚಾನೆಲ್ನ ನೋಡ್ತಾ ಇರಿ. So thanks for watching, bye.